A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ನಮಸ್ಕಾರ. ಇವತ್ತು ನಮ್ಮ ಬಿಜಾಪುರ ಜಿಲ್ಲೆ ಒಳಗೆ ಯಾವ ರೀತಿ ನಡೆದಾವ ಅಂದ್ರೆ, ಆಕ್ಸಿಜನ್ ಗಿಡಗಳು ಇದ್ರೇನೆ ಆಕ್ಸಿಜನ್, ಗಿಡಗಳು ಇದ್ರೇನೆ ಮಳಿ ಗಾಳಿ. ಅಂದ್ರೆ ಬಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ರೇಂಜರ್ ಒಬ್ಬ ಅಧಿಕಾರಿ ಏನ್ ಹೇಳ್ತಾನಂದ್ರೆ, ನಾವು ಬಿಜಾಪುರ ಜಿಲ್ಲೆ ಒಳಗ ಯಾರು ಬೇಕಾದ್ರೆ, ಯಾರು ಬೇಕಾದ್ರೆ, ಎಲ್ಲಿ ಬೇಕಲ್ಲಿ ನೀವು ಗಿಡಗಳು ಕಟ್ ಮಾಡ್ಕೊಂಡು ಹೋದ್ರೆ ಬಿ ನಾವು ಪರ್ಮಿಷನ್ ಕೊಟ್ ಏನು ಪರ್ಮಿಷನ್ ತಗೋದು ಇದನ್ನೇ ಇಲ್ಲ ಅದಕ್ಕೆ ಹೇಳ್ತಾರ ಅವ್ರು. ರೇಂಜರ್ ಏನ್ ಹೇಳ್ತಾರ, ಪರ್ಮಿಷನ್ ತಗೋಬಾರ್ದು, ಯಾರು ಬೇಕಾದ್ರೂ ನೀವು ಕಟ್ ಮಾಡ್ಕೊಂಡು ಹೋಗ್ರಿ ಅಂತಾರೆ. ಇವತ್ತ ಬ್ಯಾರೆ ಜಿಲ್ಲೆ ಒಳಗ್, ಬ್ಯಾರೆ ಊರೊಳಗ್ ಬರೀ ಒಂದ್ ಒಂದ್ ಗಿಡ ಕಟ್ ಮಾಡಿದ್ರ ಪರ್ಮಿಷನ್ ತಗೋಬೇಕಾಗ್ತಾವ. ಮತ್ತ ಗಾಡಿ ಓನರ್ಗ್ ನಾವು ಅವು ಗಾಡಿ ಒಂದ್ ಒಬ್ಬ ರೈತರ ಹೊಲ್ದಾಗ ರಾತ್ರಿ ಹೋಗ್ತೇಸಿ ಬಿಜ್ಜರಗಿ ಗ್ರಾಮ ಒಳಗ ರಾತ್ರಿ ಒಂದ್ ಟ್ರಕ್ ತುಂಬಾ ಕಡ್ಗಿ ಲೋಡ್ ಮಾಡ್ಯಾನ. ಲೋಡ್ ಮಾಡೋಣ ಅವ್ರ ಏನ್ ಕೇಳ್ತಾರ ರೈತರು ಬಂದ್ಕೇಸಿ, ನಮ್ ಹೊಲ್ದಾಗ ಕಡ್ಗಿ ಕಡಿಬ್ಯಾಡ್ರಿ ಅಪ್ಪ ಅಂತ ಹೇಳ್ತಾರ. ಇದೆ ಕಡ್ಗಿ ಕಡಿಬ್ಯಾಡ್ರಿ ಅಂದ್ರ ಆ ಟ್ರಕ್ ಮಾಲಕ ಏನ್ ಹೇಳ್ತಾನ, ಏ ನೀ ಯಾರ ಏನ್ ಅತ್ಕೇಸಿ ಅವ್ರಿಗೆ ಧಮಕಿ ಹಾಕ್ತಾನ. ಮಹಾರಾಷ್ಟ್ರ ಟ್ರಕ್ ಇದು, ಧಮಕಿ ಹಾಕ್ತಾನ. ನಾವು ಪ್ರತಿ ಒಂದು ಟ್ರಕ್ಕಿಗೆ ಕಮಿಷನ್ ಕೊಟ್ಟು ನಾವು ಪಾಸ್ ಕೊಟ್ಟು ಬೇಸಿ, ಕಮಿಷನ್ ಕೊಟ್ಟು ಕೇಸಿ ನಾವು ಗಾಡಿ ಒಯ್ತಾ ಇರ್ತೀವಿ. ನೀವು ಯಾರು ಕೇಳಂಗಿಲ್ಲ. ಗಿಡಗಳು ನಾವು ಏನ್ ಬೇಕಾದ್ರೂ ಕಟ್ ಮಾಡುದು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ದವ್ರು ಹೇಳ್ಯಾರ ಅತ್ಕೇಸಿ ಅವ್ರು ಹೇಳ್ತಾರ. ಅವ್ರ ವಾದ ಇದು, ನಮ್ಮ ವಾದ ಇಲ್ಲ. ಯಾರಂದ್ರೆ ಇದು ಕಡ್ಗಿ ಯಾರು ಕಟ್ ಮಾಡ್ಕೊಂಡು ಕಳ್ತನ ಮಾಡ್ಕೊಂಡು ಹೋಗ್ತಾರಲ್ಲ ಅವ್ರ ವಾದ. ಅವಾಗ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ರೇಂಜರ್ ಫೋನ್ ಮಾಡಿದೀನಿ. ಫೋನ್ ಮಾಡೋಣ ಅವ್ರೇನಂತಾರೆ, ನೀವು ಯಾರು ಬೇಕಾದ್ರೂ ಯಾವ ಗಿಡಗಳು ಕಟ್ ಮಾಡ್ಕೊಂಡು ಹೋದ್ರೆ ನಮ್ಮಲ್ಲಿ ಪರ್ಮಿಷನ್ ಕೇಳುವುದು ಅವಶ್ಯಕತೆ ಇಲ್ಲ ಬಿಜಾಪುರ ಜಿಲ್ಲಾ ಒಳಗೆ. ನೀವು ಫಾರೆಸ್ಟ್ ಕಟ್ ಮಾಡ್ಕೊಂಡು ಹೋಗ್ರಿ, ಇಲ್ಲಾಂದ್ರೆ ಜಮೀನುಗಳೊಳಗಿನ ಗಿಡಗಳ ಕಟ್ ಮಾಡ್ಕೊಂಡು ಹೋಗ್ರಿ ಅಂತ ಅವ್ರು ನಮಗೂ ಉತ್ತರ ಕೊಡ್ತಾರೆ, ನನಗೂ ಉತ್ತರ ಕೊಡ್ತಾರೆ. ಯಾಕಂದ್ರೆ ಈ ರೀತಿ ಎಲ್ಲಿ ನಾವು ಇವತ್ತಿನ ತನಕ ನೋಡಿ ಈ ರೀತಿ ದೂರ ಲಕ್ಷ್ಯ, ಈ ರೀತಿ ಗಿಡಗಳೆಲ್ಲ ಕಟ್ ಮಾಡ್ಕೊಂಡು ಹೋಗುದು. ಒಂದು ಒಂದು ಕೊರೋನಾ ಒಳಗ ಒಂದೊಂದು ಆಕ್ಸಿಜನ್ ಸಿಕ್ಕಿಲ್ಲ, ಅವಾಗ ಎಷ್ಟು ತ್ರಾಸ ಆಗ್ಯಾವ ಅಂದ್ರೆ ನಮ್ಗೆ ಗೊತ್ತೈತಿ. ಒಂದು ಗಿಡ ಕಾಯ್ಬೇಕಂದ್ರೆ ಒಂದ್ 50-50 ವರ್ಷ, 100-100 ವರ್ಷ ನೀರ್ ಹಾಕೋಣ ಒಂದೊಂದು ಗಿಡಗಳು ಬರ್ತಾವ. ಗಿಡ
ಆ ಗಿಡಗಳು ಏನಿದಾವ್ರಿ, ಮಾಲ್ಕಿ ಜಾಗ ಒಳಗೆ ಇದಾವ ಏನ್ ಗೌರ್ಮೆಂಟ್ ಜಾಗ ಇದಾವ?
ಮಾಲ್ಕಿ ಜಾಗ.
ಮಾಲ್ಕಿ ಜಾಗ ಒಳಗ ಇರ್ತಾವ. ಈಗ ಘಟನೆ ಆಗಿದೆ, ಮಾಲ್ಕಿ ಜಾಗ ಒಳಗ ಇರ್ತಾವ. ಆ ಮಾಲಕರಿಗೆ ಕೇಳಬೇಕಿಲ್ಲ, ಆ ಮಾಲಕರೇ ಮಾರಾಟ ಮಾಡ್ಬೇಕು. ಅವು ಏನು ಮಾರಾಟ ಮಾಡ್ಲಾರ್ದೆ ಟ್ರಕ್ಗಳು ಕಟ್ಗಿಗಳು ತುಂಬ್ಕೊಂಡು ಹೋಗ್ತಾ ಇರ್ತಾರ ಅವ್ರ ಪಾಡಿಗೆ. ನಾವು ಕೇಳೋಣ, ಇದೇ ರೀತಿ ಹೇಳ್ತಾರೆ, ಇದೇ ರೀತಿ ಉಡಾನ್ ಉತ್ತರ ಹೇಳ್ಬೇಡ ನಮ್ಗೆ ಅದ್ಕಿಸ್ ನಮ್ಗೆ ಕೇಳ್ತಾರ ಅವ್ರು. ಯಾಕಂದ್ರೆ ಒಂದ್ ಸಾಮಾನ್ಯ ಜನ ಆಗ್ಲಿ ಅವ್ರಿಗೆ ಏನು ಕೇಳಬಾರ್ದು ಅದ್ಕಿಸಿ ಆ ಲೆಕ್ಕ ಇದು ಬಂದಾರ. ನಾ ಮಾನ್ಯ DC ಸಾಹೇಬ್ರಾಗ ಕಳ್ಕಳ್ದಿ ವಿನಂತಿ ಮಾಡ್ತೀನಿ, ಈ ಇಂಥವ್ರು ಅಧಿಕಾರಿ ಯಾರ ಈ ಕಡ್ಗಿಗಳು ಎಲ್ಲಿ ಎಲ್ಲಿ ಗಿಡಗಳು ರಕ್ಷಣೆ ಮಾಡಂಗಿಲ್ಲ ಅಂತವ್ರಿಗೆ ತಕ್ಷಣ ಉಚ್ಚಾಟನೆ ಮಾಡ್ಬೇಕಂತ ನಾ ಅವ್ರಿಗೆ DC ಸಾಹೇಬ್ರು ನಮ್ಮ ಸಂಘಟನೆ ವತಿಯಿಂದ ನಾವು ಕೇಳ್ಕೊತೀವಿ. ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್ ಮೋತಿರಾಮ್ ಚವಾನ್, ರಾಜ್ಯ ಅಧ್ಯಕ್ಷ.
ರೀ ಗಿಡಗಳು ಕಡಿತ ಅವರು ನಾವು ರಾತ್ರಿ ಬಂದು ಕಟ್ ನಾವು ಬಿಜ್ಜರಿಗೆ ರೀ.
ಯಾವ ಊರು? ಬಿಜ್ಜರಗಿ.
ಹ್ಞೂ ರೀ, ಬಿಜ್ಜರಿ ಒಳಗಿನೂ ನಮ್ಮ ಜಮೀನ್ದಾನು ಗಿಡ ಕಟ್ ಮಾಡ್ಕೊಂಡ ಹೊಂಟಾರ್ರಿ. ಅವ್ರು ಒಬ್ರು ನರ್ವಲ್ದವ್ರು ಬಂದು ನಮ್ಗೆ ಫೋನ್ ಮಾಡಿ ಹೇಳಿದ್ರು. ನಾವು ರಾತ್ರಿ ಹೋಗಿ ನಾವು ನೋಡ್ಕಿಸಿಂದ ಅವ್ರನ್ನೆಲ್ಲ ಅಂತಿ ಹೇಳಿದ್ರು. ಅವ್ರ ಏನಂತಿ ನಮ್ಮ ಮಾತು ಕೇಳಿದ್ರಿ, ಗಾಡಿ ಹೇರುದು ತೊಗೊಂಡ್ ಹೋಗುದು ಮಾಡ್ರ. ಅವ್ರ ನಮ್ಮ ಮಾತಿಗೆ ಕಿಮ್ಮತ್ ಕೊಟ್ಟಿಲ್ಲ.
ಯಾರು ಕಟ್ ಮಾಡೋರು?
ಕಟ್ ಮಾಡೋರು ಮಹಾರಾಷ್ಟ್ರದವ್ರು.
ಮಹಾರಾಷ್ಟ್ರ.
ಮಹಾರಾಷ್ಟ್ರದವ್ರು ಟ್ರಕ್ ಅವ್ರ.
ಎದ್ರ ಸಲಕ್ಕೆ ಏನ್ ಕೇಳಿಲ್ಲ?
ಕೇಳಿದೇವ್ರಿ, ಎದ್ರ ಸಂಬಂಧ ಇಲ್ಲ.
ಯಾಕಂತ ಕೇಳಿದ್ ನಿಮ್ಮ ಹೊಲ ಗಿಡಗಳು?
ನಮ್ಮ ಹೊಲ ಗಿಡಗಳು ನಾವು ಯಾರ ಕಟ್ ಕೇಳಿದೇವ್ರಿ. ಕೇಳಿದ್ರು ನಮ್ಮ ಹೆಸರು ರುದ್ರಗೌಡ.
ಆ ಹೊಲ ಯಾರ್ದ?
ಹೊಲ ನಮ್ಮ ಬಾಬಾ ಅವ್ರದ್ದು.
ನಾವು ಬಿಜ್ಜರಿಗೆ ರೀ, ನಮ್ಮ ಮುತ್ಯವರ ಹೊಲದಂದ್ರಿ ಗಿಡವನ್ನು ಕಟ್ ಮಾಡ್ತಿದ್ದಾರೆ. ನಾವು ಹರಕತ್ ಹೇಳಿದ್ವಿ, ಹರಕತ್ ಅಂದ್ರು ಮಿಕ್ಕಿ ಮೀರಿ ಹರಕತ್ ತಗೊಂಡಿದ್ರು. ಅವ್ರು ಮಹಾರಾಷ್ಟ್ರದವ್ರು ಬಂದು ಕಟ್ ಮಾಡಿ ಟ್ರಕ್ ತುಂಬಲಾಗ್ತೀರಿ. ಟ್ರಕ್ ತುಂಬಲಾತನ ನಾವು ಬಂದೇವ್ರಿ, ಬಂದ್ ಫಾರೆಸ್ಟ್ ಆಫೀಸ್ ಬಂದೇವ್ರಿ, ಮತ್ ಪೊಲೀಸ್ ಠಾಣಕ್ಕೂ ಹೋಗಿ ಕಂಪ್ಲೇಂಟ್ ಕೊಡ್ತೇವ್ರಿ. ಮತ್ತ ಇಷ್ಟೆಲ್ಲ ಮಾಡಿದ್ರು ಅವರು ನಮಗ್ ದಬಾಣಿಕೆ ಮಾಡ್ಲತ್ತಾರ್ರಿ ಸರ್.
ಎಲ್ಲಿದ್ ಗಾಡಿ ಇರೋದು?
ಇದು ಮಹಾರಾಷ್ಟ್ರ ರೀ.
ಯಾವ ಊರು ಗೊತ್ತಾಗಿಲ್ಲ ಅಂತ ಅವ್ರು?
ಗೊತ್ತಾಗಿಲ್ರಿ ಸರ್.
ಹೊಲ ಯಾರ್ದು ಇರೋದು?
ಹೊಲ ನಮ್ಮ ಮುತ್ತಂದ್ರಿ, ಏನು ಕಿವಿಮ್ಯಾಗ ಇಟ್ಟಿಲ್ರಿ ಅವ್ರ.
ಕಿವಿ
ಇಟ್ಟಿಲ್ರಿ.
ನಿಮ್ಮ ಹೆಸರು ಅಂತ?
ನಮ್ಮ ಹೆಸರು ಪ್ರಕಾಶ್ ಅಮಗೊಂಡ ಬಿರಾದರ್ರಿ.
ಯಾವ ಊರಾಗ ಘಟನೆ ನಡೆದದ?
ಬಿಜ್ಜರ್ಗಿರಿ.
ಬಿಜ್ಜರಗಿ.
ಹಾ ರೀ.
ಯಾವಾಗ ಡೇ ಕಟ್ ಮಾಡ್ಯಾರ, ನೈಟ್ ಕಟ್ ಮಾಡ್ಯಾರ?
ನಿನ್ನೆ ಚಂತನ ಕಟ್ ಮಾಡ್ಯಾರ್ರಿ. ನಿನ್ ಗೊತ್ತಾಗಿಲ್ರಿ, ಇವತ್ತು ಗೊತ್ತಾಗ್ಯದ. ಇವತ್ತು ಹೋಗಿ ಹೋಗಿ ಟ್ರಕ್ ತುಂಬಲಾತಿದ್ರಿ ಸರ್.
ನಿಮ್ಮ ಹೆಸರು?
ಪ್ರಕಾಶ್ ಅಮಗೊಂಡ ಬಿರಾದರ್ರಿ.
ಜಿಲ್ಲೆಯ ರೈತ ಬಾಂಧವರೇ ಹಾಗೂ ಜನಸಾಮಾನ್ಯರಿಗೆಲ್ಲರಿಗೂ ನಮಸ್ಕಾರಗಳು. ಜಿಲ್ಲೆಯ ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಜಿಲ್ಲಾ ಅಧ್ಯಕ್ಷ ವಿಜಯಕುಮಾರ್ ರಾಠೋಡ. ಇವತ್ತಿನ ಪರಿಸ್ಥಿತಿ ಏನಂತಂತಂದ್ರ, ನಮ್ಮ ಜಿಲ್ಲೆ ಅಲ್ಲ, ರಾಜ್ಯದಂತ ರಾಷ್ಟ್ರದಂತ ಗಿಡ ಬೆಳೆಸಿ ನಾಡು ಉಳಿಸಿ ಅಂತ ಹೇಳಿ ಇದನ್ನ ಎಲ್ಲ ಸರ್ಕಾರ ಮಾಡೋದು. ಗಿಡ ಬೆಳೆಸಿ ನಾಡು ಉಳಿಸಿ ಅಂತ ಹೇಳಿ ಇಂಥ ಇರೋದ್ರಿಂದ ಇವರು ಹೊಲದ ಮಾಲಕರು ಅಲ್ಲಿ ಸುಮಾರು ಒಂದು 4 ಕಿಲೋಮೀಟರ್ ದೂರದಿಂದ ದೂರ ಊರೈತಿ, ಊರಾಗಿರ್ತಾರ. ಅವ್ರಿಗೆ ಗೊತ್ತಿರ್ಲಾರ್ದ ಗಿಡಗಳನ್ನು ಕಟ್ ಮಾಡಿ ಆ ಗಿಡಗಳನ್ನು ತುಂಬಿ ಆ ಟ್ರಕ್ ನಲ್ಲಿ ಹಿರ್ಕೊಂಡು ಹೋಗೋ ಟೈಮ್ನಾಗ ಅವ್ರಿಗೆ ಸ್ವಲ್ಪ ಕಿವಿ ಮಾತು ಬಂದ ನಂತರ ಆ ಗಾಡಿಗೆ ನಿಲ್ಸಿದ್ರೆ ಆ ಗಾಡಿದವರು ಇಲ್ಲ, ನಾವು ಅದನ್ನ ನಾವು ಕೊಂಡು ತಗೊಂಡಿವಿ ಅಂತ ಹೇಳ್ತಾರ. ಮಾಲಕರು, ಹೊಲದ ಮಾಲಕರು ಕೇಳಿದ್ರೆ ಅವ್ರಿಗೆ ಹೇಳ್ತಾರ. ಅವ್ರಿಗೆ ತಕರಾರು ಅದರಿದು ಅಂತಂದ್ರು ಅವ್ರು ಕೇಳಿಲ್ಲ, ದಬ್ಬಾಳಿಕೆ ಮಾಡ್ಕೊಂಡ ಈ ತರ ಗಿಡ ಕಟ್ ಮಾಡ್ಕೊಂಡ್ ಹೋಗ್ತಾರ. ಎಲ್ಲೇ ನಮ್ಮ ಜಿಲ್ಲೆ ಒಳಗೆ ಯಾವುದೇ ಗಿಡ, ಒಂದು ಗಿಡ ರಾಜ್ಯದಲ್ಲಿ ಕೂಡ ಒಂದು ಗಿಡ ಕಟ್ ಮಾಡಬಾರ್ದು. ಯಾಕಂತಂದ್ರ ನಾವು ಆ ಗಿಡಮೂಲಿಕೆಯಿಂದ ನಮಗ ಸಿಗುವಂತ ಕೆಲವೊಂದು ವಾಯು ಮತ್ತು ನಮ್ಗ ಆಕ್ಸಿಜನ್ ಅನ್ನುವಂಥದ್ದು ಇಂಥದ್ದೆಲ್ಲ ನಾವು ಗಿಡಮೂಲಿಕೆಯಿಂದ ಪಡ್ಕೋತೀವಿ. ಆ ಗಿಡಗಳನ್ನ ಕಟ್ ಮಾಡ್ಕೋತಿದ್ರೆ ನಮ್ಮ ಬರಗಾಲ ಬೀಳೋದು ಬಹಳ ದೊಡ್ಡ ಮಾತಲ್ಲ. ಯಾಕಂದ್ರೆ ಈಗಾಗಲೇ ಇರೋದು ನಮ್ಮ ಬಿಜಾಪುರ ಬರಗಾಲ ಅಂತೇಳಿ ಅನ್ಕೋತೀವಿ. ಆದ್ರೆ ನಮ್ಮ ಬಿಜಾಪುರ ಈಗ ನೀರಾವರಿ ಅದ, ಖುಷಿ ಪಡ್ತೀವಿ. ಆದ್ರೂ ಗಿಡಗಳು ಕಟ್ ಮಾಡಬಾರ್ದು. ಇದು ಗಿಡಗಳು ಕಟ್ ಮಾಡಿ ತಪ್ಪದ ಅಂತೇಳಿ ನಾವು ಅನ್ಕೋತೀವಿ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ ನಮ್ಮ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳು ಹಾಗೂ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಲ್ಲಿ ಬರುವಂತ ಏನಪ್ಪಾ ಅಂತಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಇವೆಲ್ಲರೂ ಅಲರ್ಟ್ ಇರ್ಬೇಕು. ಒಂದ್ ಯಾವ್ದೇ ಗಿಡ ಕಟ್ ಮಾಡಿದ್ರೆ ಬೇರೆಯವ್ರ ಮೇಲೆ ಕೇಸ್ ಮಾಡ್ತಾರೆ, ಅವರು ಕೇಸ್ ಮಾಡ್ತಾರ. ಆದ್ರೆ ಇಂಥ ದೊಡ್ಡ ಘಟನೆ ಆದ್ರೂ ಇವ್ರು ಕೇಸ್ ಮಾಡಕ ಇಲ್ರಿ, ನಮಗ್ ಸಂಬಂಧ ಪಡಂಗಿಲ್ಲ, ಅಲ್ಲಿ ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಸಂಬಂಧ ಪಡ್ತದ, ಅಲ್ಲಿ ಹೋಗ್ರಿ ನೀವು ಇಲ್ಲಿ ಹೋಗ್ರಿ ಅಂತೇಳಿ ರೈತರಿಗೆ ತ್ರಾಸ ಕೊಡತ್ತಾರ. ಆ ತ್ರಾಸನ್ನು ಕೊಡಬಾರ್ದು ಅಂತೇಳಿ ಮಾನ್ಯ DC ಸಾಹೇಬ್ರಿಗೆ ಮನವಿ ಮಾಡ್ಕೊಂಡು ಹೇಳ್ತೀವಿ. ಅರಣ್ಯಾಧಿಕಾರಿಗಳು ಎಲ್ಲಿದ್ರು ಅವ್ರನ್ನ ಕರೆಸಿ ವಿಚಾರಣೆ ಮಾಡಿ ಅವ್ರನ್ನ ನ್ಯಾಯ ಕೊಡಿಸ್ಬೇಕು. ಯಾಕಂದ್ರೆ ನಮ್ಮಲ್ಲಿ ಅವರು ಬಂದು ತಿಳಿಸಿದಾಗ ಮಾತ್ರ ನಾವು ಜೈ ಜವಾನ್ ಜೈ ಕಿಸಾನ್ ಸಂಘಟನೆಯವರು ನಾವು ಅದನ್ನ ನಾವು ತಿಳ್ಸಾಕತ್ತೀವಿ, ಸಾಹೇಬ್ರಿಗೆ ಮನವಿ ಮಾಡಾಕತ್ತೀವಿ. ಅದನ್ನ ಅವ್ರಿಗೆ ಆದಷ್ಟು ಬೇಗ ನ್ಯಾಯ ಕೊಡಿಸ್ಬೇಕು. ಯಾವ ರಾಷ್ಟ್ರ ಇಲ್ಲ, ಮಹಾರಾಷ್ಟ್ರ ಇರ್ಲಿ, ಎಲ್ಲೇ ಇರ್ಲಿ, ಯಾವ ಗಡಿದಿಂದ ಗಾಡಿ ಬಂದ್ರು ಆ ಗಾಡಿನ ತಡೆದು ಕೇಸ್ ಮಾಡಿ ಕಾನೂನು ಪ್ರಕಾರವಾಗಿ ಕ್ರಮವನ್ನು ಜರುಗಿಕೊಳ್ಳಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ. ವಿಜಯ್ ಕುಮಾರ್ ರಾಠೋಡ್, ಜಿಲ್ಲಾಧ್ಯಕ್ಷ, ಜೈ ಜವಾನ್ ಜೈ ಕಿಸಾನ್, ಜೈ ಭಾರತ್ ಮಾತೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.